ಅನುದಾನ ದುರ್ಬಳಕೆ ಮತ್ತು ಪೌರ ಕಾರ್ಮಿಕರ ವೇತನ ವಿಳಂಬ ವಿರೋಧಿಸಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ನಾಗವಾರ ಬಣ ವತಿಯಿಂದ ಬೀದರ್ ಮಹಾನಗರ ಪಾಲಿಕೆಗೆ ಮುತ್ತಿಗೆ.
ಇವತ್ತು ಜನರ ಗಮನಕ್ಕೆ ಬರಬೇಕು. ಯಾಕಂದ್ರೆ ನಗರಸಭೆಯಲ್ಲಿ ಸುಮಾರು ವರ್ಷದಿಂದ ನಡೀತಕ್ಕಂಥ ಭ್ರಷ್ಟಾಚಾರವನ್ನ ನಾವು ನೋಡ್ತಾ ಇದ್ದೀವಿ.
ವರದಿ ಪ್ರಭು ಸೋನಿ, ಕ್ಯಾಮರಾಮ್ಯಾನ್ ಅನಿಲ್ ಕುಮಾರ್.
ನಾವು ಯಾವುದೇ ಮನವಿಯನ್ನ ಕೊಟ್ಟರು ಕೂಡ ಇಲ್ಲಿ ಪೌರ ಆಯುಕ್ತರಾದಂತಹ ಏನು ರಾಠೋಡ್ ಅವರಿದ್ದಾರೆ, ಅದಕ್ಕಿಂತ ಹಿಂದೆ ಇದ್ದಂತ ಪೌರಾಯುಕ್ತರಿದ್ದಾರೆ, ಯಾರು ಕೂಡ ಜನರ ಸಮಸ್ಯೆ ಸ್ಪಂದಿಸ್ತಾ ಇಲ್ಲ. ಅದಕ್ಕೋಸ್ಕರ ಎಲ್ಲಾ ಜನರ ಭಾವನೆಗಳಿಗೆ ಧಕ್ಕೆ ತರುವಂತಹ ಕೆಲಸ ಮಾಡೋ ಸಲುವಾಗಿ ನಾವು ಇವತ್ತು ಈ ಮುತ್ತಿಗೆ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಇವತ್ತು ನಿಮಗೆ ಹೇಳಕ್ ಬಯಸ್ತೀನಿ, ಇವತ್ತು ಕೂಲಿ ಕಾರ್ಮಿಕರು ಒಂದು ಎಸ್ ಟಿ ಪಿ ಕೆಲಸದಲ್ಲಿ ಕೂಲಿ ಕಾರ್ಮಿಕರು ಕೆಲಸ ಮಾಡ್ತಾ ಇದ್ದಾರೆ. ಅವ್ರು ನಾಲ್ಕು ತಿಂಗಳಾಯ್ತು, ಅವ್ರಿಗೆ ಸಂಬಳ ಇಲ್ಲ. ಇವತ್ತು ಮೂರ್ ದಿವಸ ನಾಲ್ಕು ದಿವಸ ಧಾರಾಕಾರವಾಗಿ ಮಳೆ ಬಿತ್ತು, ಎಲ್ಲ ಗುಂಡಿಗಳು ತೆರೆದು ಬಿದ್ದವೆ. ಯಾರೋ ಬಿದ್ದಿ ಕೈ ಕಾಲು ಏನೇನೋ ಮುರ್ಕೊಂಡು ಏನೇನೋ ಮಾಡ್ತಾ ಇದ್ದಾರೆ. ಸೊ ಇವುಗಳೆಲ್ಲ ಅಧಿಕಾರಿಗಳ ಗಮನಕ್ಕೆ ಬರ್ತಾ ಇಲ್ಲೇನು? ಸೊ ಇವೆಲ್ಲ ನಾವು ಆಲಿಸಿ ನಾವು ಅವ್ರಿಗೆ ಸುಮಾರು ಸಲ ಮನವಿ ಕೊಟ್ಟೆವು, ಸರ್ ಈ ತರ ಆಗ್ತಾ ಇದೆ, ಇದನ್ನ ಮುಚ್ಚಿರಿ, ಇಲಾಖೆಯವ್ರ ಕಣ್ಣು ತೆರೆದು ನಾವು ಅವರಿಗೆ ತೋರಿದ್ರು ಕೂಡ ಇನ್ನೂ ಅವ್ರು ಎಚ್ಚರಿಸ್ಕೊಂಡು ಯಾವುದೂ ಕೂಡ ಆಕ್ಷನ್ ತಗೊಳ್ಳಲ್ದೇನೆ ಸುಮ್ ಕೂತಿದ್ದಾರೆ. ಯಾಕಂದ್ರೆ ಇವತ್ತ ಅದು ಒಂದೇ ವಿಷಯ ಅಂತ ನಾನು ಮಾತಾಡಲ್ಲ. ಇಲ್ಲಿ ನಡೀತಕ್ಕಂಥ ಅವ್ಯವಹಾರಗಳು ಯಾವ ರೀತಿ ಇದ್ದಾವೆ ಅಂತಂದ್ರೆ ಇವತ್ತು ನೋಡ್ಬೇಕು. ಇವತ್ತು ಮಾನ್ಯ ನಮ್ಮ ಉಸ್ತುವಾರಿ ಸಚಿವರು ಈಶ್ವರ್ ಬಿ ಖಂಡ್ರೆ ಅವರು ಇಡೀ ಜಿಲ್ಲಾ ವ್ಯಾಪ್ತಿ ಓಡಾಡಿ ಏನೇನು ಕೆಲಸ ಮಾಡ್ತಾ ಇದ್ದಾರೆ. ಮಳೆ ಮೇಲಿಂದ ಇದೆ, ಛತ್ರಿ ಹಚ್ಕೊಂಡು ಓಡಾಡಿ ಜನರ ಸಮಸ್ಯೆಗಳು, ಕೆರೆ ತುಂಬಿದೆ, ಒಡೆದೋಗಿನ ಕೆರೆಗಳಿಗೆ ಪರಿಹಾರ ಯಾವ ರೀತಿ ಕೊಡಬೇಕು, ಸೊ ಇಂಥವೆಲ್ಲ ಬಹಳಷ್ಟು ಇಡೀ ಜಿಲ್ಲೆ ವ್ಯಾಪ್ತಿ ಓಡಾಡಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ನಗರಸಭೆಯಲ್ಲಿ ಏನ್ ನಡೀತಾ ಇದೆ ಯಾರಿಗೂ ಗುರ್ತಾಗ್ತಾ ಇಲ್ಲೇನು? ಅದೇ ರೀತಿ ಇಲ್ಲಿ ಜಿಲ್ಲೆಯಲ್ಲಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಗಮನಕ್ಕೆ ತರ್ತೀವಿ. ತಂದಾಗ ಹಂಡ್ರೆಡ್ ಪರ್ಸೆಂಟ್ ಅವ್ರು ಮಾಡ್ತೀನಿ ಅಂತ ಆಶ್ವಾಸನೆ ಕೊಟ್ರೆ ಮಾಡೇ ಮಾಡ್ತಾರೆ ಅವರು. ಅಷ್ಟೆಲ್ಲ ಕಾಳಜಿ ವಹಿಸಿ ಕೆಲಸ ಮಾಡೋರಿಗೆ ಯಾವುದೋ ಒಂದು ಒಂದು ಎಸ್ ಸಿನೋ ಎಸ್ ಟಿನೋ ಒ ಬಿ ಸಿ ಮೈನಾರಿಟಿ ಒಂದು ಯಾವುದೋ ಡಿ ಗ್ರೂಪ್ ಹುದ್ದೆ ಜಿಲ್ಲಾ ಉಸ್ತುವಾರಿ ಸಚಿವರು ತಗೊಂಡ ತಕ್ಷಣ ಇಡೀ ಜಿಲ್ಲೆ ವ್ಯಾಪ್ತಿ ಎಲ್ಲ ಹರಡಿಸ್ತಾರೆ. ಈಶ್ವರ್ ಖಂಡ್ರೆ ಅವರು ಇಲಾಖೆಯನ್ನ ಕೈ ಮುಷ್ಟಿಯಲ್ಲಿ ಇಟ್ಕೊಂಡಿದ್ದಾರೆ, ಅವ್ರ ಮನ ಬಂದಂತೆ ಮಾಡ್ತಾ ಇದ್ದಾರೆ ಅಂತ. ಇದು ಸುಳ್ಳಪ್ಪ ಅದನ್ನೇ, ಇದಕ್ಕೆ ನಾನು ನೇರವಾಗಿ ಖಂಡಿಸ್ತೇನೆ. ಈಶ್ವರ್ ಖಂಡ್ರೆ ಅವರು ಬಹಳ ನಿಷ್ಕಾ ನಿಷ್ಪಾತವಾದಂತ ಒಂದು ಆಡಳಿತ ನಡೆಸಂತ ಒಂದು ಕ್ಯಾಬಿನೆಟ್ ಮಂತ್ರಿ ಆಗಿದ್ದಾರೆ. ಯಾಕೆ ಅವ್ರ ಬಗ್ಗೆ ನಾನು ಹೊಗಳ್ತಾ ಇಲ್ಲ, ಇದ್ದಂತ ಏನು ನಡೀತಕ್ಕಂಥ ವಾಸ್ತವ ಸ್ಥಿತಿ ಇದೆ ಅದ್ರ ಬಗ್ಗೆ ನಾನು ಹೇಳ್ತಾ ಇದ್ದೇನೆ. ಯಾಕಂದ್ರೆ ಒಂದು ಬಡ ಜನ ಒಬ್ಬರು ಹೋದ್ರು ಕೂಡ ಅದೇ ರೀತಿ ಮಾತಾಡ್ತಾರೆ, ಒಬ್ಬ ಅಂಬಿ ಒಬ್ಬ ಶ್ರೀಮಂತ ಹೋದ್ರು ಕೂಡ ಅದೇ ರೀತಿ ಮಾತಾಡ್ತಾರೆ. ಅದೇ ಜಿಲ್ಲಾ ಉಸ್ತುವಾರಿ ಸಚಿವರ ಒಂದು ಒಳ್ಳೆತನ ಅಂತ ನಾವು ಇವತ್ತ ನಾವು ಹೇಳ್ಬೇಕಾಗ್ತದೆ. ಯಾಕಂದ್ರೆ ಮಾಡಿದ ಕೆಲ್ಸಕ್ಕೆ ಆಗಿದೆ ಅಂತ ಹೇಳ್ಬೇಕು. ಸುಮ್ಮನೆ ಯಾವುದೋ ನಾನು ಹಾರಿಕೆ ಉತ್ತರ ಕೊಟ್ಟ ನಾನು ಏನೋ ಮಾಡ್ದ ಅಂತಲ್ಲ. ಅದೇ ರೀತಿ ಕೂಡ ಇವತ್ತು ರಹೀಮ್ ಖಾನ್ ಅವರು ಮೂರ್ ದಿವಸದಿಂದ ಹಳ್ಳಿ ಹಳ್ಳಿಗೆಲ್ಲ ಓಡಾಡಿ, ಬೀದರ್ ತಾಲೂಕಾ ವ್ಯಾಪ್ತಿ ಅವ್ರಿಗೆ ಏನು ಬರ್ತದೋ ಅಲ್ಲೆಲ್ಲ ಓಡಾಡಿ, ಒಂದ್ ಒಂದ್ ದಿವಸ ಜಿಲ್ಲಾ ಉಸ್ತುವಾರಿ ಸಚಿವರ ಜೊತೆನೂ ಓಡಾಡಿ ಅವರು ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಆದರೂ ಕೂಡ ಅವರು ಓಡಾಡಿ ಆ ಪರಿಹಾರವನ್ನ ಯಾವಾಗ ತಂದು ಜನರು ಮುಟ್ಟಿಸಿ ಜನರಿಗೆ ಓಡಾಡಕ್ಕೆ ರಸ್ತೆ ಇರ್ಬೋದು, ಆಮೇಲೆ ಕೂಲಿ ಕಾರ್ಮಿಕರಿಗೆ ಸಂಬಳ ಇರ್ಬೋದು, ಇವುಗಳೆಲ್ಲ ಬಹಳ ಗಂಭೀರವಾದಂತ ವಿಷಯಗಳಿರ್ತವೆ. ಯಾಕಂದ್ರೆ ಹದಿನೈದನೇ ಹಣಕಾಸು, ಇವತ್ತು ಹದಿನೈದನೇ ಹಣಕಾಸಿನಲ್ಲಿ ನಗರಸಭೆಯಲ್ಲಿ ಲಕ್ಷಾಂತರ ಅಲ್ಲ ಕೋಟ್ಯಾಂತರ ರೂಪಾಯಿ ಹಗರಣವಾಗಿದೆ. ಇವತ್ತು ಅದನ್ನ ತನಿಖೆ ಆಗ್ಬೇಕು. ಇವತ್ತ ಪೌರಾಡಳಿತ ನಮ್ದು ಕಮಿಷನರ್ ಅವರಿಂದ ಮಾನ್ಯ ಜಿಲ್ಲಾಧಿಕಾರಿ ಅವರೊಂದು ತಂಡ ರಚನೆ ಮಾಡಿ ಅದನ್ನ ಕ್ಲಿಯರ್ ಆಗಿ ಯಾರು ತಪ್ಪಿಸ್ತರಿದ್ದಾರೋ ಅವ್ರಿಗೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತಕ್ಕಂಥದನ್ನ ನಾನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ. ಯಾಕಂದ್ರೆ ಈಗಾಗಲೇ ನಾವು ಮನವಿ ಕೊಟ್ಟಿದ್ದೇವಿ, ನಾವು ಸುಮಾರು ಮನವಿ ಕೊಡ್ತಾ ಬರ್ತಾ ಇದ್ದೀವಿ, ಆದ್ರೆ ಯಾವುದು ಕೂಡ ಪರಿಹಾರ ಆಗ್ತಾ ಇಲ್ಲ. ಸೊ ಇದನ್ನ ನಾವು ಇಲ್ಲಿಂದು ನಾವು ಈ ಮುತ್ತಿಗೆಯನ್ನ ನಾವು ಯಾಕೆ ಹಾಕಬೇಕು ಅಂತ ಕೂತಿದ್ದೇವೆ ಅಂದ್ರೆ, ಜನರು ನಮ್ಮಲ್ಲಿ ಅವ್ರ ಅಳಲು ತೋಡ್ಕೊಂಡು ಈ ರೀತಿ ಆಗ್ತಾ ಇದೆ, ನೀವೆಲ್ಲ ಲೀಡರ್ಸ್ಗಳು ಏನ್ ಮಾಡ್ತಾ ಇದ್ದೀರಿ के लिए उन्होंने रात तमाम खाना खाए नहीं खाए वो पता नहीं, मगर भी हमारा प्रोटेस्ट है बोल के सब लोग हमारे को सपोर्ट के लिए आए, उनको अभिनंदन अभिनंदन बोलता हूं मैं उन लोगों के लिए। उन्होंने रात तमाम खाना खाए नहीं खाए वो पता नहीं, मगर भी हमारा प्रोटेस्ट है बोल के सब लोग हमारे को सपोर्ट के लिए आए, उनको अभिनंदन अभिनंदन बोलता हूं मैं उन लोगों के लिए। उन्होंने रात तमाम खाना खाए नहीं खाए वो पता नहीं, मगर भी हमारा प्रोटेस्ट है बोल के सब लोग हमारे को सपोर्ट के लिए आए, उनको अभिनंदन अभिनंदन बोलता हूं मैं उन लोगों के लिए। उन्होंने रात तमाम खाना खाए नहीं खाए वो पता नहीं, मगर भी हमारा प्रोटेस्ट है बोल के सब लोग हमारे को सपोर्ट के लिए आए, उनको अभिनंदन अभिनंदन बोलता हूं मैं उन लोगों के लिए। उन्होंने रात तमाम खाना खाए नहीं खाए वो पता नहीं, मगर भी हमारा प्रोटेस्ट है बोल के सब लोग हमारे को सपोर्ट के लिए आए, उनको अभिनंदन अभिनंदन बोलता हूं मैं उन लोगों के लिए। उन्होंने रात तमाम खाना खाए नहीं खाए वो पता नहीं, मगर भी हमारा प्रोटेस्ट है बोल के सब लोग हमारे को सपोर्ट के लिए आए, उनको अभिनंदन अभिनंदन बोलता हूं मैं उन लोगों।